ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ನಾವು ಬ್ರಿಟನ್ನಿನ ಸಾಮಾನ್ಯ ಸಭೆಯ ಬಗ್ಗೆ ತಿಳ್ಕೊಳ್ಳುವ, ಬ್ರಿಟನ್ನ ಸಂವಿಧಾನದ ಲಕ್ಷಣಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಹಾಗೆಯೇ ಬ್ರಿಟನ್ನಿನ ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳ ವಿಚಾರಗಳ ಬಗ್ಗೆ ಕೂಡ ನಾವು ಕಳೆದ ವಿಡಿಯೋದಲ್ಲಿ ನೋಡಿದ್ದೇವೆ. ಇನ್ನು ಇವತ್ತು ನಾವು ಬ್ರಿಟನ್ನ ಸಾಮಾನ್ಯ ಸಭೆ, ಬ್ರಿಟನ್ನ ಅಧಿಕಾರ ಮತ್ತು ಕಾರ್ಯಗಳು, ಸಾಮಾನ್ಯ ಸಭೆಯ ಅಧಿಕಾರ ಕಾರ್ಯಗಳನ್ನು ನೋಡ್ತಾ ಹೋಗುವ. ಬ್ರಿಟನ್ನ ಸಾಮಾನ್ಯ ಸಭೆ ಅಧಿಕಾರದ ಐ ಅವಧಿ ಐದು ವರ್ಷಗಳು, ಐದು ವರ್ಷ ಸಾಮಾನ್ಯ ಸಭೆಯ ಅವಧಿ ಇರುವಂಥದ್ದು. ಆದರೆ ಈ ಅವಧಿಯು ಮುಂಚಿತವಾಗಿ ಮೊಟಕುಗೊಳ್ಳಬಹುದು. ಹೇಗೆಂದರೆ, ಪ್ರಧಾನಿಯ ಶಿಫಾರಸಿನ ಮೇಲೆ ರಾಜ ಯಾವುದೇ ಸಮಯದಲ್ಲಾದರೂ ಕೂಡ ಈ ಸದನವನ್ನು ವಿಸರ್ಜಿಸಿ ಅವಧಿಗೆ ಮುಂಚಿತವಾಗಿ ಚುನಾವಣೆ ನಡೆಸಬಹುದು. ಚುನಾವಣೆಯ ನಂತರ ಈ ಸದನ ಸಭೆಯು ಸೇರ್ತದೆ. ಸಾಮಾನ್ಯವಾಗಿ ಈ ಸದನ ವರ್ಷಕ್ಕೆ ಒಮ್ಮೆ ಸಭೆ ಸೇರುವುದು ಒಂದು ಸಂಪ್ರದಾಯವಾಗಿರ್ತದೆ. ಈ ಸದನವೇ ಅಧಿವೇಶನ ಸೇರಿದಾಗ ಸಭೆಯ ನಿಯಂತ್ರಣಕ್ಕೋಸ್ಕರ ಸಭಾಪತಿಯನ್ನು ಕೂಡ ಆಯ್ಕೆ ಮಾಡಿಕೊಳ್ಳಲಾಗ್ತದೆ. ಸಾಮಾನ್ಯ ಸಭೆಯ ಸದಸ್ಯರಾಗಬೇಕು ಅಂತಂದರೆ ಕೆಲವೊಂದು ಅರ್ಹತೆಗಳಿದೆ. ಏನು ಅರ್ಹತೆಗಳು? ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು, ಬುದ್ಧಿಭ್ರಮಣೆ ಒಳಗಾಗಿರಬಾರದು, ದಿವಾಳಿಕೋರನಾಗಿರಬಾರದು, ನ್ಯಾಯಾಲಯದಲ್ಲಿ ಹೆಚ್ಚು ಕಾಲ ಅಪರಾಧ ಕಾರಣಕ್ಕಾಗಿ ಕಠಿಣ ಶಿಕ್ಷೆ ಅನುಭವಿಸಬಾರದು, ಇಂಗ್ಲೆಂಡಿನ ಪೀರರ, ಚರ್ಚಿನ ಪಾದ್ರಿಗಳು, ನ್ಯಾಯಾಧೀಶರು, ಸೈನ್ಯ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಇರುವವರು, ಸರಕಾರದ ಲಾಭದಾಯಕ ಹುದ್ದೆಯಲ್ಲಿರುವವರು ಈ ಸ್ಥಾನಕ್ಕೆ ಸ್ಪರ್ಧಿಸುವಂತಿಲ್ಲ. ಇವಿಷ್ಟು ಸಾಮಾನ್ಯ ಸಭೆಯಲ್ಲಿ ನಾವು ಸದಸ್ಯರಾಗಬೇಕಾದ್ರೆ ಇರುವಂತಹ ಅರ್ಹತೆಗಳು. ಇನ್ನು ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನೋಡ್ತಾ ಹೋಗುವ. ಇದು ನೀವು ಸಾಧಾರಣವಾಗಿ ಈ ಒಂದು ರಾಜ್ಯಶಾಸ್ತ್ರದಲ್ಲಿ ನೋಡಿರ್ಬೋದು. ಪ್ರತಿಯೊಂದು ದೇಶದಲ್ಲಿಯೂ ಕೂಡ ಆಯಾ ಒಂದು ಸಾಮಾನ್ಯ ಸಭೆ, ಒಂದು ಸ ಇದರ ಸಂಸತ್ತಿನ ಒಂದು ರಚನೆಯನ್ನು ಮಾಡಬೇಕಾದ್ರೆ ಅದೇ ಅಧಿಕಾರಗಳೆಲ್ಲ ಸಾಧಾರಣವಾಗಿ ಹೆಚ್ಚು ಕಡಿಮೆಯಲ್ಲೇ ಇರ್ತದೆ, ಅದೇ ರೀತಿಯಾಗಿರುವಂಥದ್ದು. ಈಗ ಶಾಸನೀಯ ಅಧಿಕಾರ ಆಗಿರ್ಬೋದು, ಹಣಕಾಸಿನ ಅಧಿಕಾರ, ಈ ರೀತಿಯಾಗಿ ಇದೆಲ್ಲ ಕೂಡ ಒಂದೇ ರೀತಿಯಲ್ಲಿ ಇರ್ತದೆ. ನಾವು ಆರಂಭದಲ್ಲಿ ಒಂದು ಎರಡು ಮೂರು ದೇಶದ ಒಂದು ಆಡಳಿತದ ಬಗ್ಗೆ, ಅದರ ಅಧಿಕಾರ ಮತ್ತು ಕಾರ್ಯದ ಬಗ್ಗೆ ನಾವು ತಿಳ್ಕೊಂಡಾಗ ನಮಗೆ ಮತ್ತಿನ ದೇಶದ ಒಂದು ಅಧಿಕಾರ ಕಾರ್ಯಗಳನ್ನು ತಿಳ್ಕೊಳ್ಳಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಾನು ಹೇಳ್ತಾ ಹೋಗ್ತೇನೆ. ಇದರಲ್ಲಿರುವಂಥ ಪಾಯಿಂಟ್ಸ್ಗಳು ಸ ಸಂಸತ್ತಿನ ಅಧಿಕಾರದ ಮತ್ತು ಕಾರ್ಯಗಳು, ಶಾಸನೀಯ ಅಧಿಕಾರಗಳು, ಎರಡು ಹಣಕಾಸು ಅಧಿಕಾರಗಳು, ಮೂರು ಆಡಳಿತಾತ್ಮಕ ಕಾರ್ಯಾಂಗ, ಚರ್ಚಾ ಕಾರ್ಯಗಳು, ಅಧಿವೇಶನ ಮತ್ತು ಸೌಲಭ್ಯಗಳು, ಸಭಾಧ್ಯಕ್ಷರು, ಎಲ್ಲ ವಿಚಾರವನ್ನು ನಾವು ತಗೊಳ್ಬೇಕಾಗ್ತದೆ. ಮೊದಲಿಗೆ ಶಾಸನೀಯ ಅಧಿಕಾರಗಳನ್ನು ಬೇಗ ನೋಡ್ತಾ ಹೋಗುವ. ಸಾಮಾನ್ಯ ಸಭೆಯು ಅನಿಯಂತ್ರಿತವಾದ ಶಾಸನೀಯ ಅಧಿಕಾರವನ್ನು ಹೊಂದಿದೆ. ಏಕೆಂದರೆ ಯಾವುದೇ ಸಂವಿಧಾನಾತ್ಮಕ ಅಥವಾ ಸಾಮಾನ್ಯ ಕಾಯ್ದೆಗಳನ್ನು ರಚಿಸುವಂತಹ ಅಧಿಕಾರವನ್ನು ಹೊಂದಿದೆ. ಆದಾಗ್ಯೂ ಕೂಡ ಶ್ರೀಮಂತ ಸಭೆ ಕೇವಲ ಒಂದು ವರ್ಷದವರೆಗೆ ಮಾತ್ರ ಮಸೂದೆಯನ್ನು ಕಾಯ್ದೆಯಾಗದಂತೆ ತಡೆಯುವ ಅಧಿಕಾರ ಇರ್ತದೆ. ರಾಜನಿಗೆ ಶಾಸಕಾಂಗ ಮಾಡಿದ ಶಾಸನಗಳ ಮೇಲೆ ವಿಟೋ ಅಧಿಕಾರವಿದ್ದರೂ ಇದನ್ನು ಅವರು ಸಂವಿಧಾನಾತ್ಮಕವಾಗಿ ಹಾಗೂ ಸಾಂಪ್ರದಾಯಿಕತೆಯಿಂದ ಚಲಾಯಿಸಲು ಸಾಧ್ಯವಿಲ್ಲ. ಇದಲ್ಲದೆ ಅಲ್ಲಿಯ ನ್ಯಾಯಾಂಗಕ್ಕೆ ನ್ಯಾಯ ವಿಮರ್ಶನಾತ್ಮಕ ಅಧಿಕಾರವಿರುವುದಿಲ್ಲ. ಇನ್ನು ಹಣಕಾಸು ಅಧಿಕಾರ. ಸಾಮಾನ್ಯ ಸಭೆಯು ಹಣಕಾಸು ವಿಷಯದಲ್ಲಿ ವಿಶೇಷವಾದ ಅಧಿಕಾರವನ್ನು ಹೊಂದಿದೆ. ಯಾಕಂದರೆ ರಾಷ್ಟ್ರದ ಹಣಕಾಸಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು, ಆಯವ್ಯಯ ಪಟ್ಟಿಗೆ ಸಂಬಂಧಿಸಿದ ಮಸೂದೆಯನ್ನು ಈ ಸದನದಲ್ಲಿ ಮಂಡಿಸಬೇಕು. ಇದರ ಒಪ್ಪಿಗೆಯನ್ನು ಪಡೆದ ಹೊರತು ಕಾರ್ಯಾಂಗವನ್ನು ಯಾವುದೇ ತೆರಿಗೆಯನ್ನು ಎತ್ತುವ, ಖರ್ಚು ಮಾಡುವ ಅಧಿಕಾರ ಇರು ಇರುವುದಿಲ್ಲ. ಈ ಮಸೂದೆ ಏನಾದರೂ ತಿರಸ್ಕಾರಗೊಂಡ್ರೆ ಅಥವಾ ತಿರಸ್ಕೃತಗೊಂಡಿದೆ ಆದರೆ ಸಚಿವ ಸಂಪುಟವೇ ರಾಜೀನಾಮೆಯನ್ನು ನೀಡಬೇಕಾಗ್ತದೆ. ಇನ್ನು ಆಡಳಿತಾತ್ಮಕ ಕಾರ್ಯಾಂಗ. ಸಂಸದೀಯ ಸರಕಾರಿ ಪದ್ಧತಿಯಲ್ಲಿ ಮಂತ್ರಿಮಂಡಲ ಅಥವಾ ಕ್ಯಾಬಿನೆಟ್ ವಾಸ್ತವ ಕಾರ್ಯಾಂಗವಾಗಿ ಕಾರ್ಯನಿರ್ವಹಿಸುತ್ತದೆ. ಬ್ರಿಟನ್ನಿನಲ್ಲಿಯೂ ಕೂಡ ಕ್ಯಾಬಿನೆಟ್ ಈ ಅಧಿಕಾರವನ್ನು ಹೊಂದಿದ್ದು ಸಾಮಾನ್ಯ ಸಭೆಗೆ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಚರ್ಚಾ ಕಾರ್ಯಗಳು. ಸಾಮಾನ್ಯ ಸಭೆಯ ಸದಸ್ಯರು ತಮ್ಮ ತಮ್ಮ ಕ್ಷೇತ್ರ ಹಾಗೂ ಸಾರ್ವಜನಿಕ ಕುಂದುಕೊರತೆಗಳ ಬಗೆಗೆ ಹಾಗೂ ಸಮಸ್ಯೆಗಳ ಬಗೆಗೆ ಸದನದಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಲು ಅವಕಾಶವಿರುತ್ತದೆ. ಮಂತ್ರಿಮಂಡಲ ಕೈಗೊಂಡಂತಹ ಕ್ರಮಗಳ ಬಗೆಗೆ ಪ್ರಶ್ನೆ, ಉಪಪ್ರಶ್ನೆಗಳನ್ನು ಕೇಳುವಂಥ ಅಧಿಕಾರ ಇರ್ತದೆ. ಅಧಿವೇಶನ ಮತ್ತು ಸೌಲಭ್ಯಗಳು. ಸಾಮಾನ್ಯವಾಗಿ ಇದು ವರ್ಷಕ್ಕೆ ಒಮ್ಮೆಯಾದರೂ ಸಭೆಯನ್ನು ಸೇರಬೇಕೆಂದು ನಿಯಮ ಇದೆ. ವಿಶೇಷ ಸಂದರ್ಭದಲ್ಲಿ ವಿಶೇಷ ಅಧಿವೇಶನದಲ್ಲಿ ಐದರಿಂದ ಏಳು ತಿಂಗಳವರೆಗೆ ನಡೆಯುತ್ತದೆ. ಎರಡು ಅಧಿವೇಶನಗಳ ನಡುವೆ ಹನ್ನೆರಡು ತಿಂಗಳಿಗಿಂತಲೂ ಹೆಚ್ಚು ಅಂತರವಿರಬಾರದೆಂಬ ನಿಯಮವಿದೆ. ಸದನದಲ್ಲಿ ಹಾಜರಾತಿ ವ್ಯವಸ್ಥೆ ಕೂಡ ಇರ್ತದೆ. ಸದನದ ಸದಸ್ಯರ ಸೇವಾ ಸೌಲಭ್ಯಗಳನ್ನು ಗಮನಿಸಿದಲ್ಲಿ ಈ ಸದನದ ಸೇವಾ ಸೌಲಭ್ಯಗಳು ಇಡೀ ವಿಶ್ವಕ್ಕೆ ಮಾದರಿಯಾಗಿ ಜೀವನ ಮಟ್ಟಕ್ಕೆ ಅನುಸಾರವಾಗಿ ಇವರಿಗೆ ವರ್ಷಕ್ಕೆ ಮೂರು ಮೂರು ಸಾವಿರದ ಇನ್ನೂರ ಐವತ್ತು ಪೌಂಡುಗಳ ವೇತನವನ್ನು ಕೂಡ ನೀಡಲಿ ನೀಡ್ತಾರೆ. ಸಭಾಧ್ಯಕ್ಷರು ಸಭೆಯ ಕಾರ್ಯಕಲಾಪಗಳನ್ನು ಯಶಸ್ವಿಯಾಗಿ ನಡೆಸಲು ಸದಸ್ಯರನ್ನು ಒಳಗೊಂಡಂಥ ಅನೇಕ ಸಮಿತಿಗಳಿರ್ತದೆ. ಇವುಗಳ ಕಾರ್ಯಕಲಾಪಗಳ ಉತ್ತಮ ನಿರ್ವಹಣೆಗಾಗಿ ಒಬ್ಬ ಅಧ್ಯಕ್ಷ, ಉಪಾಧ್ಯಕ್ಷನಿರ್ತಾನೆ. ಇವರನ್ನು ಸಭೆಯ ಸದಸ್ಯರೇ ಆಯ್ಕೆ ಮಾಡ್ತಾರೆ. ಈ ಅವಕಾಶವಿಲ್ಲದಿ ವಿಲ್ಲದ್ದರಿಂದ ಅವರು ಸ್ಪೀಕರ್ ಮೂಲಕವೇ ದೊರೆಗೆ ತಮ್ಮ ಬೇಡಿಕೆಗಳನ್ನು ಕಳಿಸಿಕೊಡುತ್ತಿದ್ದರು. ಅವರೊಬ್ಬರಿಗೆ ದೊರೆಯೊಂದಿಗೆ ಮಾತನಾಡುವ ಅಧಿಕಾರವಿದ್ದುದರಿಂದ ಅವರನ್ನು ಸ್ಪೀಕರ್ ಎಂದು ಕರೆಯಲಾಗ್ತಾ ಇತ್ತು. ಇಂದು ಸ್ಪೀಕರ್ ಹುದ್ದೆಯ ವಿಶೇಷತೆ ಎಂದರೆ ಹೆಚ್ಚು ಮಾತನಾಡುವ ಅವಕಾಶವಿದ್ದರೂ ಕಡಿಮೆ ಮಾತನಾಡುವ ವ್ಯಕ್ತಿಯೇ ಸ್ಪೀಕರ್ ಎನಿಸಿಕೊಳ್ಳುತ್ತಾನೆ.
ಈ ರೀತಿಯಾಗಿ ಇಲ್ಲಿ ಬರುವಂಥ ವಿಚಾರಗಳಾಗಿದೆ. ಇದು ನಮ್ಮ ಬ್ರಿಟನ್ನಿನ ಸಾಮಾನ್ಯ ಸಭೆಯ ಅಥವಾ ಸಂಸತ್ತಿನ ಅಧಿಕಾರ ಮತ್ತು ಕಾರ್ಯಗಳು, ಶಾಸನೀಯ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು, ಆಡಳಿತಾತ್ಮಕ ಕಾರ್ಯಾಂಗ, ಚರ್ಚಾ ಕಾರ್ಯಗಳು, ಅಧಿವೇಶನ ಮತ್ತು ಸೌಲಭ್ಯಗಳು, ಸಭಾಧ್ಯಕ್ಷರು. ಇನ್ನು ಬರುವಂಥ ಇಲ್ಲಿ ಸಮಿತಿಗಳಲ್ಲಿ ಬರುವಂಥ ಸಮಿತಿಗಳು ನೋಡಿ: ಸದನ ಸಮಿತಿ, ಸ್ಥಾಯಿ ಸಮಿತಿ, ತಜ್ಞರ ಸಮಿತಿ, ಖಾಸಗಿ ಮಸೂದೆ ಸಮಿತಿ, ಜಂಟಿ ಸಮಿತಿ. ಇನ್ನು ಇಲ್ಲಿ ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡುವ ಸ್ನೇಹಿತರೆ, ಬ್ರಿಟನ್ನಿನ ನ್ಯಾಯಾಂಗ. ಬ್ರಿಟನ್ನಿನ ನ್ಯಾಯಾಂಗದಲ್ಲಿ ಬರುವಂತಹ ಲಕ್ಷಣಗಳಲ್ಲಿ ಯಾವುದಿದೆ ಅಂದರೆ, ಬ್ರಿಟನ್ನಿನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏಕರೂಪನಾದ ಸಂಘಟನಾ ವ್ಯವಸ್ಥೆ ಇಲ್ಲ. ಅಲ್ಲಿ ಏಕರೂಪನ ರೂಪನಾದ ಸಂಘಟನಾ ವ್ಯವಸ್ಥೆ ಇಲ್ಲ, ಪ್ರತ್ಯೇಕ ಆಡಳಿತಾತ್ಮಕ ನ್ಯಾಯಾಲಯಗಳಿಲ್ಲ. ಇಂಗ್ಲೆಂಡ್ ಮತ್ತು ವೇಲ್ಸ್ನ ನ್ಯಾಯಾಲಯಗಳ ಐಕ್ಯತೆ. ಏಕರೂಪನಾದ ಸಂಘಟನಾ ವ್ಯವಸ್ಥೆ ಇಲ್ಲ. ಎಲ್ಲಿ? ಬ್ರಿಟನ್ನಿನ ನ್ಯಾಯಾಲಯದಲ್ಲಿ. ಬ್ರಿಟನ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏಕರೂಪತೆ ಇಲ್ಲ. ಅಲ್ಲೇನಿದೆ? ಏಕರೂಪತೆ ಇಲ್ಲ ಅಂತ ಹೇಳಿದರೆ ಅದು ಬಹುರೂಪತೆ ಇದೆ. ಇಂಗ್ಲೆಂಡ್ನಲ್ಲಿ, ವೇಲ್ಸ್ನ ಮತ್ತು ಸ್ಕಾಟ್ಲ್ಯಾಂಡಿನ, ನೆದರ್ ನೆದರ್ ಐರನ್ ಐರ್ಲೆಂಡಿನ ಬೇರೆ ಬೇರೆ ರೀತಿಯ ನ್ಯಾಯಾಂಗ ವ್ಯವಸ್ಥೆ ಇದೆ ಅಲ್ಲಿ. ಪ್ರತ್ಯೇಕ ಆಡಳಿತಾತ್ಮಕ ನ್ಯಾಯಾಲಯಗಳಿಲ್ಲ. ಆಡಳಿತಕ್ಕೆ ಪ್ರತ್ಯೇಕವಾದ ನ್ಯಾಯಾಲಯ ಇಲ್ಲ. ಇಲ್ಲೇನು ಮಾಡ್ತಾರೆ ಬ್ರಿಟನ್ನಿನಲ್ಲಿ? ಫ್ರಾನ್ಸ್ ಹಾಗೂ ಇತರ ಯುರೋಪಿಯನ್ ರಾಜ್ಯಗಳಲ್ಲಿರುವಂತೆ ಪ್ರತ್ಯೇಕವಾದ ಆಡಳಿತಾತ್ಮಕ ನ್ಯಾಯಾಲಯ ವ್ಯವಸ್ಥೆ ಇಲ್ಲ. ಫ್ರಾನ್ಸ್ ಮತ್ತು ಇತರ ರಾಜ್ಯಗಳಲ್ಲೂ ಸಾಮಾನ್ಯ ಕಾನೂನು, ಆಡಳಿತಾತ್ಮಕ ಕಾನೂನುಗಳು ಇರುವಂತೆ ಎರಡು ಬಗೆಯ ಪ್ರತ್ಯೇಕ ಪ್ರತ್ಯೇಕ ನ್ಯಾಯಾಲಯಗಳಿರ್ತದೆ. ಸಾಮಾನ್ಯ ಕಾನೂನು ಸಾಮಾನ್ಯ ನ್ಯಾಯಾಲಯಗಳಿಗೆ ಅನ್ವಯವಾದರೆ ಆಡಳಿತಾತ್ಮಕ ಕಾನೂನು ಆಡಳಿತಾತ್ಮಕ ನ್ಯಾಯಗಳಿಗೆ ಅನ್ವಯಿಸುತ್ತದೆ. ಇನ್ನು ಇಂಗ್ಲೆಂಡ್ ಮತ್ತು ವೇಲ್ಸ್ ವೇಲ್ಸ್ನ ನ್ಯಾಯಾಲಯಗಳ ಐಕ್ಯತೆ. ನ್ಯಾಯಾಂಗ ವ್ಯವಸ್ಥೆಯ ಸಂಘಟನೆಯಲ್ಲಿ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿನ ಒಂದೇ ರೀತಿಯ ಏಕರೂಪತೆ ಇದ್ದು ಐಕ್ಯತೆಯನ್ನು ಕಾಣಬಹುದಾಗಿದೆ. ಇದು ಅಲ್ಲಿನ ನ್ಯಾಯಾಂಗದ ಪ್ರಮುಖ ಲಕ್ಷಣವಾಗಿರುವಂಥದ್ದು. ಇನ್ನು ಬರುವಂಥದ್ದು ಅಮೇರಿಕಾ ಸಂವಿಧಾನ. ಇದು ಬ್ಲಾಕ್ ಒಂದರಲ್ಲಿ ಅಮೇರಿಕಾ ಸಂವಿಧಾನವನ್ನು ನಾವು ಓದ್ಕೊಂಡ್ರೆ ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ನಾವು ಕಲಿತ ಹಾಗೆ ಆಗ್ತದೆ. ನೋಡಿ, ಅಮೇರಿಕಾದ ಅಮೇರಿಕಾದ ಸಂವಿಧಾನದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಯಾವುದೆಲ್ಲ ಪಾಯಿಂಟ್ಸ್ ಬರ್ತದೆ ಇಲ್ಲಿ ಅಂದರೆ, ಲಿಖಿತ ಸಂವಿಧಾನ, ಕಠಿಣ ಸಂವಿಧಾನ, ಗಣರಾಜ್ಯ, ಜನತಾ ಸಾರ್ವಭೌಮತೆ, ಹಕ್ಕುಗಳ ಪಟ್ಟಿ, ಒಕ್ಕೂಟ, ಅಧ್ಯಕ್ಷೀಯ ಮಾದರಿ ಸರಕಾರ, ಕ್ಯಾಬಿನೆಟ್, ದ್ವಿಪೌರತ್ವ, ದ್ವಿಸದನದ ತತ್ವ, ನ್ಯಾಯಾಂಗ ಪುನರ್ವಿಮರ್ಶೆ, ಅಧಿಕಾರ ಪ್ರತ್ಯೇಕತಾ ಸಿದ್ಧಾಂತ ಮತ್ತು ತಡೆ ಮತ್ತು ಸಮತೋಲನ.
ಸಂವಿಧಾನದ ಶ್ರೇಷ್ಠತೆ. ಒಟ್ಟು ಹದಿಮೂರು ಸಂವಿಧಾನದ ಲಕ್ಷಣಗಳಿದೆ. ಅಮೇರಿಕಾ ಸಂವಿಧಾನದಲ್ಲಿ ಒಟ್ಟು ಹದಿಮೂರು ಪಾಯಿಂಟ್ಸ್ನ ಲಕ್ಷಣಗಳನ್ನು ಕಾಣ್ತಾ ಹೋಗ್ತೇವೆ. ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳುವಷ್ಟೇ. ಮೊದಲನೇದಾಗಿ, ಅಮೇರಿಕಾ ಸಂವಿಧಾನವು ಲಿಖಿತ ಸಂವಿಧಾನವಾಗಿದೆ. ಅಮೇರಿಕಾ ಸಂವಿಧಾನವು ಆಧುನಿಕ ಕಾಲದ ಮೊಟ್ಟ ಮೊದಲನೆಯ ಲಿಖಿತ ಸಂವಿಧಾನ, ಅಂದರೆ ಬರೆದಿರುವಂತಹ, ಬರವಣಿಗೆಯ ರೂಪದಲ್ಲಿರುವಂತಹ, ಲಿಖಿತವಾಗಿ ಬರವಣಿಗೆಯ ರೂಪದಲ್ಲಿ ಇರುವಂತಹ ಒಂದು ಸಂವಿಧಾನ. ಇಡೀ ಜಗತ್ತಿನಲ್ಲಿ ಅತ್ಯಂತ ಸಂಕ್ಷಿಪ್ತ ಸಂವಿಧಾನ ಎನಿಸಿಕೊಂಡಿರುವಂತಹ ಈ ಅಮೇರಿಕಾ ಸಂವಿಧಾನದಲ್ಲಿ ಕೇವಲ ಏಳು ವಿಧಿಗಳು ಮಾತ್ರ ಇರ್ತದೆ. ಸುಮಾರು ನಾಲ್ಕು ಸಾವಿರ ಪದಗಳನ್ನು ಒಳಗೊಂಡಿರುವ ಈ ಹೊತ್ತಿಗೆಯು ಕೇವಲ ಹತ್ತು ಹನ್ನೆರಡು ಪುಟಗಳನ್ನು ಮಾತ್ರ ಆಕ್ರಮಿಸಿಕೊಳ್ಳುವಂಥದ್ದು. ಅರ್ಧ ಗಂಟೆಯಲ್ಲಿ ಸಂವಿಧಾನವನ್ನು ಓದಿಕೊಳ್ಳಲು ಸಾಧ್ಯ. ಎರಡನೆಯದು ಕಠಿಣ ಸಂವಿಧಾನ. ಅಮೇರಿಕಾದ ಸಂವಿಧಾನದ ಮತ್ತೊಂದು ಪ್ರಧಾನ ಲಕ್ಷಣ ಅಂದರೆ ಕಠಿಣ ಸಂವಿಧಾನ. ಅಮೇರಿಕಾ ಸಂವಿಧಾನವು ಕಠಿಣವಾದ ಸಂವಿಧಾನವಾಗಿದ್ದು ಅನಮ್ಯ ಸಂವಿಧಾನ ಎಂದು ಕರೆಸಿಕೊಳ್ಳುತ್ತದೆ. ಜಗತ್ತಿನ ಎಲ್ಲ ಸಂವಿಧಾನಗಳಲ್ಲಿ ಅಮೇರಿಕಾ ಸಂವಿಧಾನವು ಅತ್ಯಂತ ಕಠಿಣ ಸಂವಿಧಾನವಾಗಿದ್ದು ಐದನೆಯ ವಿಧಿಯಲ್ಲಿ, ಸಂವಿಧಾನದ ಐದನೆಯ ವಿಧಿಯಲ್ಲಿ ತಿಳಿಸಿರುವಂತೆ ಕಾಂಗ್ರೆಸ್ಸಿನ ಮೂರನೇ ಎರಡು ಭಾಗ ಸದಸ್ಯರು ಸಂವಿಧಾನಕ್ಕೆ ತಿದ್ದುಪಡಿ ತರುವ ಸಲುವಾಗಿ ತಿದ್ದುಪಡಿ ಪ್ರಸ್ತಾಪವನ್ನು ಅಂಗೀಕರಿಸಬಹುದು. ಇನ್ನು ಗಣರಾಜ್ಯ. ಹೆಚ್ಚು ಹೆಚ್ಚು ವಿಚಾರಗಳು ನಿಮಗೆ ಇನ್ನಷ್ಟು ವಿಚಾರಗಳು ಬೇಕು ಅಂತಾದರೆ ಸಮಯಾವಕಾಶ ಇದ್ದಾಗ ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಅದರಲ್ಲಿರುವಂಥ ವಿವರಣೆಯನ್ನು ಒಮ್ಮೆ ಓದ್ತಾ ಹೋಗಿ, ಅವಾಗ ನಿಮಗೆ ಅದು ನೆನಪಲ್ಲಿರ್ತದೆ. ಇವಾಗ ನಾನು ಜಸ್ಟ್ ಆ ಪಾಯಿಂಟ್ಸ್ಗಳ ಜೊತೆಗೆ ಸ್ವಲ್ಪ ಸ್ವಲ್ಪ ವಿಚಾರವನ್ನು ನಿಮಗೆ ನಾನು ತಿಳಿಸ್ತಾ ಹೋಗುವಂಥದ್ದು. ಮೂರನೇ ಪಾಯಿಂಟ್ ಗಣರಾಜ್ಯ. ಯಾವ ದೇಶ ಮುಖ್ಯಸ್ಥರು ಚುನಾವಣೆಯ ಮೂಲಕ ಅಧಿಕಾರಕ್ಕೆ ಬರುತ್ತಾರೋ ಆ ದೇಶಕ್ಕೆ ಗಣರಾಜ್ಯ ಆ ದೇಶವೇ ಗಣರಾಜ್ಯ. ಭಾರತದಲ್ಲಿ ಭಾರತದ ಅಧ್ಯಕ್ಷರು, ಚೀನಾದಲ್ಲಿ ಚೀನಾ ಅಧ್ಯಕ್ಷರು, ಅಮೇರಿಕಾದಲ್ಲಿ ಅಮೇರಿಕದ ಅಧ್ಯಕ್ಷರು, ಹೀಗೆ ಮುಸ್ ಮುಖ್ಯಸ್ಥರುಗಳಾಗಿದ್ದು ಚುನಾವಣೆಯ ಮೂಲಕ ಅಧಿಕಾರಕ್ಕೆ ಬರುವುದರಿಂದ ಆ ದೇಶದ ಗಣರಾಜ್ಯ ಎನಿಸಿಕೊಂಡು, ಅಂದರೆ ಇಂಗ್ಲೆಂಡ್ನ ಮುಖ್ಯಸ್ಥೆಯಾದ ರಾಣಿ, ಜಪಾನಿನ ಮುಖ್ಯಸ್ಥರ ಚಕ್ರವರ್ತಿ ಇವರು ಚುನಾವಣೆಯ ಮೂಲಕ ಅಧಿಕಾರಕ್ಕೆ ಬರದೆ ವಂಶ ಪಾರಂಪರ್ಯದ ತತ್ವದ ಆಧಾರ ಮೇಲೆ ಅಧಿಕಾರಕ್ಕೆ ಬರುವುದರಿಂದ ಈ ದೇಶಗಳು ಗಣರಾಜ್ಯಗಳಲ್ಲ. ಜನತಾ ಸಾರ್ವಭೌಮತೆ. ಜನತಾ ಸಾರ್ವಭೌಮ ಎಂದರೆ ಜನಗಳು ದೇಶದಲ್ಲಿ ಸಾರ್ವಭೌಮತ್ವ ಅಥವಾ ಪ್ರಭುತ್ವವನ್ನು ಹೊಂದಿ ಹೊಂದಿದ್ದು ಅಂತಿಮ ಅಧಿಕಾರವನ್ನು ಪಡೆದಿರ್ತಾರೆ ಎಂದು ಅರ್ಥ. ನಿಯತಕಾಲಿಕ ಚುನಾವಣೆಗಳಲ್ಲಿ ತಮಗೆ ಇಷ್ಟ ಬಂದಂತಹ ಸರ್ಕಾರವನ್ನು ಆಯ್ಕೆ ಮಾಡುವ ಅಧಿಕಾರವು ಅಮೇರಿಕಾದ ಪ್ರಜೆಗಳನ್ನು ಪಡೆದಿರ್ತಾರೆ. ಹಕ್ಕುಗಳ ಪಟ್ಟಿ. ಐದನೇ ಪಾಯಿಂಟ್ ಹಕ್ಕುಗಳ ಪಟ್ಟಿ. ಅಮೇರಿಕಾ ಸಂವಿಧಾನವು ಮೂಲಭೂತ ಹಕ್ಕುಗಳ ಪಟ್ಟಿಯನ್ನು ಒಳಗೊಂಡಿದೆ. ಸಂವಿಧಾನ ಅಸ್ತಿತ್ವಕ್ಕೆ ಬಂದಾಗ ಪಟ್ಟಿ ಇರಲಿಲ್ಲ. ಆದ್ದರಿಂದ ಸಾವಿರದ ಏಳುನೂರ ತೊಂಬತ್ತೊಂದರ ಸಂವಿಧಾನಕ್ಕೆ ಮೊದಲ ಹತ್ತು ತಿದ್ದುಪಡಿಗಳನ್ನು ತಂದು ಹಕ್ಕುಗಳ ಪಟ್ಟಿಗಳಲ್ಲಿ ಅದನ್ನು ಸೇರಿಸಲಾಯಿತು. ಅಮೇರಿಕಾದ ಪೌರರುಗಳಿಗೆ ನೀಡಲಾಗಿರುವ ಮೂಲಭೂತ ಹಕ್ಕುಗಳನ್ನು ಈ ಪಟ್ಟಿಯಲ್ಲಿ ತಿಳಿಸಲಾಗಿದೆ. ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತಿತರ ಅನೇಕ ರೀತಿಯ ಹಕ್ಕುಗಳನ್ನು ಪಟ್ಟಿಯಲ್ಲಿ ಕಾಣಬಹುದಾಗಿದೆ. ಇನ್ನು ಆರನೇ ಪಾಯಿಂಟಲ್ಲಿ ಒಕ್ಕೂಟ.
ಅಮೇರಿಕ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಒಂದು ಒಕ್ಕೂಟವಾಗಿರುವಂಥದ್ದು. ಅಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದೆ. ಈ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ರೀತಿಯ ಸರ್ಕಾರಗಳನ್ನು ಅವುಗಳ ನಡುವೆ ಅಧಿಕಾರ ಹಂಚಿಕೆಯಾಗಬೇಕು ಎಂಬ ತತ್ವಕ್ಕೆ ಸಂಯುಕ್ತ ಸರ್ಕಾರ ತತ್ವ ಎನ್ನುವಂಥದ್ದು. ಅಮೇರಿಕಾದ ಸಂವಿಧಾನದಲ್ಲಿ ಈ ತತ್ವವನ್ನು ಅಳವಡಿಸಿಕೊಳ್ಳಲಾಗಿದೆ. ಸಂಯುಕ್ತ ಸರ್ಕಾರವನ್ನು ರಚಿಸುವ ಘಟಕಗಳನ್ನು ರಾಜ್ಯ ಸರ್ಕಾರಗಳು ಎಂಬುದಾಗಿ ಹೆಸರಿಸಲಾಗಿದೆ. ಸಂವಿಧಾನವು ಈ ಎರಡು ಸರ್ಕಾರಗಳಿಗೆ ಅಧಿಕಾರವನ್ನು ಹಂಚಿದೆ. ಅಧ್ಯಕ್ಷೀಯ ಮಾದರಿಯ ಸರ್ಕಾರ. ಏಳನೇ ಪಾಯಿಂಟ್, ಅಧ್ಯಕ್ಷೀಯ ಮಾದರಿಯ ಸರ್ಕಾರ. ಅಮೇರಿಕ ಸಂವಿಧಾನವು ಅಧ್ಯಕ್ಷೀಯ ಮಾದರಿಯ ಸರ್ಕಾರವನ್ನು ಅಳವಡಿಸಿಕೊಂಡಿದೆ. ಈ ಸರ್ಕಾರವನ್ನು ಸಂಸದೀಯ ಮಾದರಿಯ ಸರ್ಕಾರ ಎಂದು ಕರೆಯುತ್ತಾರೆ. ಅಧ್ಯಕ್ಷೀಯ ಮಾದರಿಯ ಸರ್ಕಾರವು ಎರಡು ಮುಖ್ಯ ಲಕ್ಷಣಗಳನ್ನು ಹೊಂದಿರುತ್ತದೆ. ಮೊದಲನೆಯದು, ಅಧ್ಯಕ್ಷೀಯ ಮಾದರಿಯ ಸರ್ಕಾರದಲ್ಲಿ ನೈಜ ಕಾರ್ಯಾಂಗ ಎಂಬ ಒಂದೇ ರೀತಿಯ ಕಾರ್ಯಾಂಗವನ್ನು ಕಂಡುಬರುತ್ತದೆ. ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ಕಂಡುಬರುವಂತೆ ನಾಮಮಾತ್ರ ಕಾರ್ಯಾಂಗವು ಅಧ್ಯಕ್ಷೀಯ ಮಾದರಿಯ ಸರ್ಕಾರದಲ್ಲಿ ಕಂಡುಬರುವುದಿಲ್ಲ. ಇದಕ್ಕೆ ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಿರುವುದಿಲ್ಲ. ಕ್ಯಾಬಿನೆಟ್. ಎಂಟನೇ ಪಾಯಿಂಟ್, ಕ್ಯಾಬಿನೆಟ್. ಅಮೇರಿಕಾದ ಅಧ್ಯಕ್ಷರಾಗಿ ಅವರ ಆಡಳಿತ ಕಾರ್ಯದಲ್ಲಿ ಸಹಾಯ ಮಾಡಲು ಹದಿನಾಲ್ಕು ಜನ ಕಾರ್ಯದರ್ಶಿಗಳನ್ನೊಳಗೊಂಡ ಕ್ಯಾಬಿನೆಟ್ ಕೂಡ ಇರ್ತದೆ. ಕ್ಯಾಬಿನೆಟ್ ಇರಬೇಕೆಂದು ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ತಿಳಿಸಿಲ್ಲ. ಅಲ್ಲದೆ ಕಾಂಗ್ರೆಸ್ ಮಾಡಿದ ಶಾಸನದಿಂದಲೂ ಕ್ಯಾಬಿನೆಟ್ ಉದ್ಭವಿಸಿಲ್ಲ, ಅದು ಸಂಪ್ರದಾಯದಿಂದ ಉದ್ಭವಿಸಿದೆ. ಈ ಹದಿನಾಲ್ಕು ಕಾರ್ಯದರ್ಶಿಗಳು ಯಾರೆಂದರೆ ರಾಜ್ಯ, ಖಜಾನೆ, ರಕ್ಷಣೆ, ಗೃಹ, ಕೃಷಿ, ನ್ಯಾಯ, ವಾಣಿಜ್ಯ, ಆರೋಗ್ಯ, ಮಾನವೀಯ ಸೇವೆಗಳು, ವಸತಿ, ನಗರಾಭಿವೃದ್ಧಿ, ಸಾರಿಗೆ, ಶಕ್ತಿ, ಶಿಕ್ಷಣ, ಪರಿಣಿತ ವ್ಯವಹಾರಗಳು ಮತ್ತು ಕಾರ್ಮಿಕ ಇಲಾಖೆ ಎಂಬ ಹದಿನಾಲ್ಕು ಇಲಾಖೆಗೆ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾರೆ. ಒಂಬತ್ತನೇ ಪಾಯಿಂಟ್, ದ್ವಿಪೌರತ್ವ. ದ್ವಿಪೌರತ್ವವೆಂದರೆ ಅಮೇರಿಕದ ಪ್ರತಿಯೊಬ್ಬ ಪರ ಪೌರನು ತಾನು ವಾಸಿಸುತ್ತಿರುವ ರಾಜ್ಯದ ಪೌರ ಮತ್ತು ಅಮೇರಿಕದ ಪೌರನಾಗಿರುತ್ತಾನೆ ಎಂದರ್ಥ. ಉದಾಹರಣೆಗೆ, ವಾಷಿಂಗ್ಟನ್ ರಾಜ್ಯದಲ್ಲಿ ವಾಸಿಸುತ್ತಿರುವ ಪೌರನೊಬ್ಬನು ಅಮೇರಿಕದ ಪೌರ ಮಾತ್ರನಾಗಿದ್ದರೆ ವಾಷಿಂಗ್ಟನ್ ಪೌರನೂ ಆಗಿರುತ್ತಾನೆ. ದ್ವಿಪೌರತ್ವ ಸಂಯುಕ್ತ ಸರ್ಕಾರ ಒಂದು ಲಕ್ಷಣವಾಗಿರುವಂಥದ್ದು. ದ್ವಿಸದನದ ತತ್ವ. ಅಮೇರಿಕಾದ ಶಾಸಕಾಂಗವು ಕಾಂಗ್ರೆಸ್ ಎಂಬ ಹೆಸರನ್ನು ಹೊಂದಿದ್ದು ದ್ವಿಸದನ ತತ್ವದ ಆಧಾರದ ಮೇಲೆ ರಚಿತವಾಗಿದೆ. ಅಂದರೆ ಶಾಸನ ಮಾಡುವ ಸಲುವಾಗಿ ಅದು ಎರಡೂ ಮನೆಗಳನ್ನು ಹೊಂದಿದೆ. ಪ್ರತಿನಿಧಿ ಸಭೆಯು ಕೆಳಮನೆಯಾಗಿದ್ದರೆ ಸೆನೆಟ್ ಮೇಲ್ಮನೆಯಾಗಿರ್ತದೆ. ಪ್ರತಿನಿಧಿ ಸಭೆಯು ಇಡೀ ಜನತೆಯನ್ನು ಪ್ರತಿನಿಧಿಸುವ ಸೆನೆಟ್ ರಾಜ್ಯಗಳನ್ನು ಪ್ರತಿನಿಧಿಸುತ್ತದೆ. ಒಂದು ರಾಜ್ಯವು ದೊಡ್ಡದೇ ಆಗಿರಲಿ ಚಿಕ್ಕದೇ ಆಗಿರಲಿ, ಅದು ಇಬ್ಬರು ಸದಸ್ಯರನ್ನು ಮಾತ್ರ ಸೆನೆಟ್ಗೆ ಆಯ್ಕೆ ಮಾಡಬೇಕಾಗುತ್ತದೆ. ಅಮೇರಿಕಾದಲ್ಲಿ ಒಟ್ಟು ಐವತ್ತು ರಾಜ್ಯಗಳಿರುವುದರಿಂದ ಸೆನೆಟ್ ಸದಸ್ಯರ ಸಂಖ್ಯೆ ನೂರು. ಸೆನೆಟ್ ಮೇಲ್ಮನೆಯಾಗಿದ್ದರೂ ಸಹ ಕೆಳಮನೆಗಿಂತ ಹೆಚ್ಚಿನ ಅಧಿಕಾರಗಳನ್ನು ಹೊಂದಿರುತ್ತದೆ. ಹನ್ನೊಂದನೇ ಪಾಯಿಂಟ್, ನ್ಯಾಯಾಂಗ ಪುನರ್ವಿಮರ್ಶೆ.
ಶಾಸಕಾಂಗ ಮಾಡಿದ ಶಾಸನಗಳು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಎಂದು ತೀರ್ಪು ನೀಡಿ ಅದನ್ನು ರದ್ದುಪಡಿಸುವ ಅಧಿಕಾರಕ್ಕೆ ನ್ಯಾಯಾಂಗ ಪುನರ್ವಿಮರ್ಶೆ ಎಂದು ಕರೆಯುತ್ತಾರೆ. ಅಮೇರಿಕಾದ ನ್ಯಾಯಾಂಗವು ಇಂತಹ ಅಧಿಕಾರವನ್ನು ಹೊಂದಿದೆ. ಸಂವಿಧಾನದ ಶಾಸನವೇ ಅಂತಿಮ ಶಾಸನವಾಗಿರುವಂಥದ್ದು. ಇದಕ್ಕೆ ವ್ಯತಿರಿಕ್ತವಾಗುವ ರೀತಿಯಲ್ಲಿ ಕಾಂಗ್ರೆಸ್ ಶಾಸನ ಮಾಡುವಂತಿಲ್ಲ. ಹನ್ನೆರಡನೇ ಪಾಯಿಂಟ್, ಅಧಿಕಾರ ಪ್ರತ್ಯೇಕತಾ ಸಿದ್ಧಾಂತ ಮತ್ತು ತಡೆ ಮತ್ತು ಸಮತೋಲನೆ. ಫ್ರಾನ್ಸಿನ ಪ್ರಖ್ಯಾತ ರಾಜ್ಯಶಾಸ್ತ್ರಜ್ಞನಾದ ಮಾಂಟೆಸ್ಕೋ ತನ್ನ the spirit of the laws ಎಂಬ ಗ್ರಂಥದಲ್ಲಿ ಪ್ರತಿಪಾದಿಸಿರುವ ಅಧಿಕಾರ ವಿಭಜನಾ ಸಿದ್ಧಾಂತವು ಅಮೇರಿಕಾ ಸಂವಿಧಾನದಲ್ಲಿ ಅಭಿವ್ಯಕ್ತಗೊಂಡಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಅಧಿಕಾರಗಳು ಏಕಕೇಂದ್ರದಲ್ಲಿ ವಿಕೇನ್ ಕೇಂದ್ರೀಕೃತವಾಗಿರಬಾರದು ಎಂದು, ಈ ಅಧಿಕಾರ ಕೇಂದ್ರೀಕೃತವಾದಲ್ಲಿ ವ್ಯಕ್ತಿ ಸ್ವತಂತ್ರಕ್ಕೆ ಧಕ್ಕೆ ಉಂಟಾಗುತ್ತದೆ ಎಂದು ಈ ಸಿದ್ಧಾಂತವು ಪ್ರತಿಪಾದಿಸುತ್ತದೆ. ಹದಿಮೂರನೇ ಪಾಯಿಂಟ್, ಸಂವಿಧಾನದ ಶ್ರೇಷ್ಠತೆ. ಅಮೇರಿಕಾದಲ್ಲಿ ಸಂವಿಧಾನ ಶ್ರೇಷ್ಠತೆ ಎಂದು ಸಂವಿಧಾನವೇ ಸರ್ವಶ್ರೇಷ್ಠವಾದ ಕಾನೂನಾಗಿದೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನು ಅಥವಾ ಆದೇಶಗಳನ್ನು ಹೊರಡಿಸುವ ಅಧಿಕಾರ ಕೇಂದ್ರಕ್ಕಾಗಲಿ ರಾಜ್ಯಕ್ಕಾಗಲಿ ಇಲ್ಲ. ಹಾಗೂ ಇಂತಹ ಕಾನೂನು ಅಥವಾ ಆದೇಶಗಳನ್ನು ಕೇಂದ್ರ ಅಥವಾ ರಾಜ್ಯಗಳು ಹೊರಡಿಸಿದ್ದೇ ಆದರೆ ಅನೂರ್ಜಿತಗೊಳಿಸುವ ಅಧಿಕಾರವು ಕೂಡ ಅಮೇರಿಕಾದ ಸುಪ್ರೀಂ ಕೋರ್ಟ್ಗಳಿವೆ. ಇವಿಷ್ಟು ಅಮೇರಿಕಾದ ಸಂವಿಧಾನದ ಪ್ರಮುಖ ಲಕ್ಷಣಗಳಾಗಿದೆ. ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಅಮೇರಿಕಾ ಸಂವಿಧಾನದ ಪ್ರಮುಖ ಲಕ್ಷಣಗಳು: ಲಿಖಿತ ಸಂವಿಧಾನ ಒಂದು, ಲಿಖಿತ ಸಂವಿಧಾನ ಎರಡು, ಕಠಿಣ ಸಂವಿಧಾನ ಮೂರು, ಗಣರಾಜ್ಯ ನಾಲ್ಕು, ಜನತಾ ಸಾರ್ವಭೌಮತ್ವ ಐದು, ಹಕ್ಕುಗಳ ಪಟ್ಟಿ ಆರು, ಒಕ್ಕೂಟ ಏಳು, ಅಧ್ಯಕ್ಷೀಯ ಮಾದರಿ ಸರಕಾರ ಎಂಟು, ಕ್ಯಾಬಿನೆಟ್ ಒಂಬತ್ತು, ದ್ವಿಪೌರತ್ವ ಹತ್ತು, ದ್ವಿಸದನ ತತ್ವ ಹನ್ನೊಂದು, ನ್ಯಾಯಾಂಗ ಪುನರ್ವಿಮರ್ಶೆ ಹನ್ನೆರಡು, ಅಧಿಕಾರ ಪ್ರತ್ಯೇಕತಾ ಸಿದ್ಧಾಂತ ಮತ್ತು ತಡೆ ಮತ್ತು ಸಮತೋಲನ. ಹದಿಮೂರನೇ ಪಾಯಿಂಟ್, ಸಂವಿಧಾನದ ಶ್ರೇಷ್ಠತೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ, ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ಯಾವುದೇ ರಾಷ್ಟ್ರದ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿ ಹೊಂದಿರುವ ಅಧಿಕಾರಕ್ಕಿಂತ ವಿಪುಲ ಅಧಿಕಾರವನ್ನು ಅಮೇರಿಕಾದ ಅಧ್ಯಕ್ಷರು ಹೊಂದಿದ್ದಾರೆ. ಆದುದರಿಂದಲೇ ಲಾರ್ಡ್ ಬ್ರೈಸ್ ಅಮೇರಿಕಾ ಅಧ್ಯಕ್ಷಾಲಯವು ವಿಶ್ವದಲ್ಲಿಯೇ ಅತಿ ಶ್ರೇಷ್ಠ ಕಚೇರಿಯಾಗಿದೆ ಎಂದಿದ್ದಾರೆ. ಈತ ವಿಶ್ವದಲ್ಲಿಯೇ ಅತಿ ಶ್ರೇಷ್ಠ ಅಧಿಕಾರವನ್ನು ಹೊಂದಿರುವ ನೈಜ ಕಾರ್ಯಾಂಗದ ಅಧಿಪತಿಯಾಗಿದ್ದಾನೆ. ಅಮೇರಿಕಾದ ಅಧ್ಯಕ್ಷರು ಈ ಕೆಳಕಂಡ ಮೂಲಗಳಿಂದ ಅಧಿಕಾರವನ್ನು ಪಡೆದಿದ್ದಾರೆ. ಒಂದು, ಸಂವಿಧಾನದಿಂದ. ಎರಡು, ಸುಪ್ರೀಂ ಕೋರ್ಟಿನ ತೀರ್ಪುಗಳು. ಮೂರು, ಕಾಂಗ್ರೆಸ್ನ ಶಾಸನಗಳು. ನಾಲ್ಕು, ಸಂಪ್ರದಾಯಗಳು. ಐದು, ತುರ್ತು ಪರಿಸ್ಥಿತಿಗಳು.
ಈ ಮುಖಾಂತರ ಅಮೇರಿಕದ ಅಧ್ಯಕ್ಷರು ಈ ಮೂಲಗಳಿಂದ ಅಧಿಕಾರವನ್ನು ಪಡೆದಿರುವಂಥದ್ದು. ನಂತರ ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ, ಹಣಕಾಸಿನ ಅಧಿಕಾರವನ್ನು ಹೊಂದಿರ್ತಾರೆ. ಅಮೇರಿಕಾದ ಅಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ಮೊದಲು ಅಧಿಕಾರಗಳು ಮತ್ತು ಕಾರ್ಯಗಳು. ಅಧಿಕಾರಗಳಲ್ಲಿ ಸಂವಿಧಾನದ ಅಧಿಕಾರ, ಸುಪ್ರೀಂ ಕೋರ್ಟಿನ ತೀರ್ಪುಗಳು ನೀಡುವುದು, ಕಾಂಗ್ರೆಸ್ಸಿನ ಶಾಸನಗಳು, ಸಂಪ್ರದಾಯಗಳು, ಹಾಗೆ ತುರ್ತು ಪರಿಸ್ಥಿತಿ. ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ, ಹಾಗೆ ಹಣಕಾಸಿನ ಅಧಿಕಾರ ಕೂಡ ಇದೆ. ಕಾರ್ಯಾಂಗದ ಅಧಿಕಾರ ರಾಷ್ಟ್ರೀಯ ಹಿತಾಸಕ್ತಿಯನ್ನು ರಕ್ಷಿಸುವ ರಕ್ಷಾ ಕವಚವೂ ಕೂಡ ಆಗಿದ್ದಾರೆ. ಅಮೇರಿಕಾದ ಅಧ್ಯಕ್ಷರು ಹೊಂದಿರುವ ಅಧಿಕಾರಿಗಳೆಲ್ಲ ಅವರು ಹೊಂದಿರುವ ಕಾರ್ಯಾಂಗದ ಅಧಿಕಾರಗಳನ್ನು ಬಹಳ ಮುಖ್ಯವಾದವುಗಳಾಗಿದೆ. ಅಮೇರಿಕಾದ ಅಧ್ಯಕ್ಷರು ಕಾರ್ಯಾಂಗದ ಎಲ್ಲವೂ ಆಗಿದ್ದು ಮುಖ್ಯ ಶಾಸನಾಧಿಕಾರಿಯಾಗಿ, ಪಕ್ಷದ ನಾಯಕನಾಗಿ, ರಾಷ್ಟ್ರೀಯ ಹಿತಾಸಕ್ತಿಯನ್ನು ರಕ್ಷಿಸುವ ರಕ್ಷಾ ಕವಚವೂ ಕೂಡ ಆಗಿದ್ದಾರೆ. ಅಧ್ಯಕ್ಷ ರಾಷ್ಟ್ರದ ಆಡಳಿತದ ಮುಖ್ಯಸ್ಥ. ಕಾರ್ಯಾಂಗದ ಎಲ್ಲ ಅಧಿಕಾರಗಳನ್ನು ಅಧ್ಯಕ್ಷನೇ ಚಲಾಯಿಸುತ್ತಾನೆ. ಕಾಂಗ್ರೆಸ್ ರೂಪಿಸಿದ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುತ್ತಾನೆ. ವಿದೇಶಗಳೊಡನೆ ಮಾಡಿಕೊಂಡ ಒಪ್ಪಂದಗಳನ್ನು ಕಾರ್ಯರೂಪಕ್ಕೆ ಬರುವಂತೆ ನೋಡಿಕೊಳ್ಳುತ್ತಾನೆ. ಶಾಸಕಾಂಗದ ಅಧಿಕಾರ. ಶಾಸಕಾಂಗದ ಅಧಿಕಾರದಲ್ಲಿ ಮಸೂದೆಗಳು ಕಾಂಗ್ರೆಸ್ನಿಂದ ಅಧ್ಯಕ್ಷರ ಸಹಿಗೆ ಬಂದಾಗ ಅದಕ್ಕೆ ಸಹಿ ಹಾಕಿದ್ದಲ್ಲಿ ಆ ಮಸೂದೆ ಶಾಸನವಾಗುತ್ತದೆ. ಸಂವಿಧಾನದ ಅಧಿಕಾರ ವಿಭಜನಾ ತತ್ವಕ್ಕೆ ಮಾನ್ಯತೆ ನೀಡುವ ಕಾರಣದಿಂದಾಗಿ ಕಾರ್ಯಾಂಗ ಮತ್ತು ಶಾಸಕಾಂಗ ಸರಕಾರದ ಎರಡು ಅವಿಭಾಜ್ಯ ಅಂಗಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಅಮೇರಿಕಾದ ಸಂವಿಧಾನವು ಅಧ್ಯಕ್ಷನು ಕೇವಲ ಕಾರ್ಯಾಂಗದ ಮುಖ್ಯಸ್ಥನಿದ್ದಂತೆ ಎಂದು ಪರಿಗಣಿಸಿದರೂ ಈತ ಒಬ್ಬ ವಾಸ್ತವ ಕಾರ್ಯಾಂಗದ ನಾಯಕನಿದ್ದಂತೆ. ಇನ್ನು ಹಣಕಾಸಿನ ಸಂ ಅಧಿಕಾರಗಳು. ವಿಶ್ವದ ವಿವಿಧ ರಾಷ್ಟ್ರಗಳ ಕಾರ್ಯಾಂಗದ ಮುಖ್ಯಸ್ಥರು ಹೊಂದಿರುವ ಅಮೇರಿಕದ ಅಧ್ಯಕ್ಷರು ಕ್ಷಮಾದಾನ ನೀಡುವ ಅಧಿಕಾರವನ್ನು ಹೊಂದಿದ್ದಾರೆ. ಈತ ಅಪರಾಧಗಳಿಗೆ ನ್ಯಾಯಾಂಗವು ವಿಧಿಸಿರುವ ಶಿಕ್ಷೆಯನ್ನು ಕಡಿಮೆ ಮಾಡುವ ಅಥವಾ ರದ್ದು ಮಾಡುವ ಅಥವಾ ಜೀವದಾನ ನೀಡುವ ಅಧಿಕಾರವನ್ನು ಕೂಡ ಹೊಂದಿದ್ದಾರೆ. ಆದ್ದರಿಂದ ಮಹಾಭಿಯೋಗದ ಮೂಲಕ ಶಿಕ್ಷೆಗೆ ಗುರಿಯಾದ ವ್ಯಕ್ತಿಗೆ ಕ್ಷಮಾದಾನ ನೀಡುವ ಅಧಿಕಾರವನ್ನು ಹೊಂದಿಲ್ಲ. ಈ ಮೇಲಿನ ಕ್ಷಮಾದಾನ ಅಧಿಕಾರವನ್ನು ಚಲಾಯಿಸುವಾಗ ಕಾಂಗ್ರೆಸ್ ಅಥವಾ ನ್ಯಾಯಾಂಗದ ಸಲಹೆ ಅಥವಾ ಒಪ್ಪಿಗೆ ಅಥವಾ ಸಹಮತವನ್ನು ಪಡೆಯಬೇಕಾಗಿಲ್ಲ. ಹಾಗೂ ಅಧ್ಯಕ್ಷರು ಸೆನೆಟ್ ಒಪ್ಪಿಗೆ ಮೇರೆಗೆ ಸುಪ್ರೀಂ ಕೋರ್ಟ್ ಮುಖ್ಯಾಧೀಶ ನ್ಯಾಯಾಧೀಶರನ್ನು ಮತ್ತು ಫೆಡರಲ್ ಕೋರ್ಟಿಗೆ ನ್ಯಾಯಾಧೀಶರನ್ನು ನೇಮಕ ಮಾಡುವ ಅಧಿಕಾರವನ್ನು ಕೂಡ ಹೊಂದಿರ್ತಾರೆ. ಇವಿಷ್ಟು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳಾಗಿದೆ. ಇನ್ನು ಇದರಲ್ಲಿ ಯಾವುದನ್ನು ಕೇಳಿದ್ದಾರೆ ಅಂತ ನೋಡ್ತಾ ಹೋಗುವ. ಇದರಲ್ಲಿ ಒಂದು ಬಂದಿರುವಂಥ ಮುಖ್ಯವಾದ ಪ್ರಶ್ನೆ ಸೆನೆಟ್. ಸೆನೆಟ್ ಅತ್ಯಂತ ಬಲಿಷ್ಠವಾದ ಮೇಲ್ಮನೆಯಾಗಿರಲು ಕಾರಣವೇನು ಅಥವಾ ಸೆನೆಟ್ನ ಬಗ್ಗೆ ತಿಳಿಸಿ ಎನ್ನುವಂಥದ್ದು ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡಿಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.